ನಮಸ್ಕಾರ. UDISE ಪ್ಲಸ್ನಲ್ಲಿ ಸ್ಟೂಡೆಂಟ್ ಮಾಡ್ಯೂಲ್ನಲ್ಲಿ APAAR ಮಾಡ್ಯೂಲನ್ನು ಭರ್ತಿ ಮಾಡೋದು ಹೇಗೆ ಅಂಥೇಳಿ ಈ ಒಂದು ವಿಡಿಯೋದಲ್ಲಿ ನೋಡುವ. ಮೊದಲಿಗೆ ಗೂಗಲ್ಗೆ ಹೋಗಿ UDISE plus student module ಅನ್ನೋದನ್ನು ಟೈಪ್ ಮಾಡಬೇಕು. ಆಮೇಲೆ ಫಸ್ಟ್ ಆಪ್ಷನ್ ಬರ್ತದೆ UDISE plus student module, ಅದನ್ನು ಕ್ಲಿಕ್ ಮಾಡಬೇಕು. ಅದರ ನಂತರ ಇಲ್ಲಿ ನೋಡಿ, ಸಿಲೆಕ್ಟ್ ಸ್ಟೇಟ್ ಅಂತಿದೆ. ಕರ್ನಾಟಕ ಅನ್ನೋದನ್ನು ಇಲ್ಲಿ ಸಿಲೆಕ್ಟ್ ಮಾಡಬೇಕು. ಆಮೇಲೆ ಇಲ್ಲಿ ಯೂಸರ್ ID ಮತ್ತು ಪಾಸ್ವರ್ಡು ಹಾಕಬೇಕಾಗ್ತದೆ. ಯೂಸರ್ ID ನಮ್ಮದು ಡೈಸ್ ಕೋಡು ಮತ್ತು ಪಾಸ್ವರ್ಡ್ ಮೊದಲು ಇರ್ತದೆ, ಸಾಕಷ್ಟು ಸಲ ಓಪನ್ ಮಾಡಿರ್ತೇವೆ. ಆ ಯೂಸರ್ ID password ಹಾಕಿ ಓಪನ್ ಮಾಡಬೇಕು. ಯೂಸರ್ ID, password, ಆಮೇಲೆ ಕ್ಯಾಪ್ಚಾ ಹಾಕಿ ಲಾಗಿನ್ ಅಂತ ಕೊಟ್ಟರೆ ಈ ಪೇಜ್ ಓಪನ್ ಆಗ್ತದೆ. ಅಲ್ಲಿ 2024-25ನ್ನು ಸಿಲೆಕ್ಟ್ ಮಾಡಬೇಕು. ಇಲ್ಲೊಂದು ಪಾಪಪ್ ಮೆಸೇಜ್ ಬರ್ತದೆ, ಅದನ್ನು ಕ್ಲೋಸ್ ಮಾಡ್ಕೊಳ್ಬೇಕು. ಇಲ್ಲಿ ನೋಡಿ, ಎಡಗಡೆಗೆ APAAR module ಅಂತಿದೆ. ಈ APAAR ಮಾಡ್ಯೂಲನ್ನು ಕ್ಲಿಕ್ ಮಾಡಬೇಕು. APAAR ಮಾಡ್ಯೂಲನ್ನು ಮಾಡೋದಕ್ಕಿಂತ ಮೊದಲೇ ನಮ್ಮ ಎಲ್ಲ ಮಕ್ಕಳ GPEPಯನ್ನು ನಾವು ಕಂಪ್ಲೀಟ್ ಮಾಡ್ಕೊಳ್ಬೇಕು. ನಾನು ಮಾಡಿದ್ದೇನೆ. ಸೊ APAAR ಮಾಡ್ಯೂಲನ್ನು ಕ್ಲಿಕ್ ಮಾಡಬೇಕು. ಇಲ್ಲಿ ಕ್ಲಿಕ್ ಮಾಡಾದ ನಂತರ ಈ ರೀತಿ ಒಂದು ಪೇಜ್ ಓಪನ್ ಆಗ್ತದೆ. ಇಲ್ಲಿ ಮೇಲ್ಗಡೆ ನೋಡಿ, ಕ್ಲಾಸ್ ಅಂತಿದೆ, ಕ್ಲಾಸ್ ಅಂತಿದೆ ನೋಡಿ, ಅಲ್ಲಿ ಕ್ಲಾಸನ್ನು ಸೆಲೆಕ್ಟ್ ಮಾಡಬೇಕು. ಆಮೇಲೆ ಸೆಕ್ಷನ್ ಅಂತಿದೆ ನೋಡಿ, ಸೆಕ್ಷನ್ ಅಂತಿದೆ. ಅಲ್ಲಿ ಆಲ್ ಅಂತ ಹೇಳಿ ಇರ್ತದೆ. ಅಲ್ಲಿ ನಾವು ಸೆಕ್ಷನ್ ಎ ಅಂತ ಕೊಟ್ಕೊಳ್ಬೇಕು, ಗೋ. ಆಮೇಲೆ ನಮ್ಮ ಮಕ್ಕಳ ಯಾದಿ ಇಲ್ಲಿ ಓಪನ್ ಆಗ್ತದೆ. ಇಲ್ಲಿ ನೋಡಿ ಸ್ಟೇಟಸ್ ನೋಡಿ, ಇಲ್ಲಿ ಸ್ಟೇಟಸ್ಸು ಕಂಪ್ಲೀಟ್ ಆದರೆ ಜನರೇಟೆಡ್ ಅಂತೇಳಿ ಗ್ರೀನ್ ಅಂತ ಬರ್ತದೆ. ಯಾವ ಮಕ್ಕಳು ನಾವು ಮಾಡಲಿಲ್ವೋ ಅಲ್ಲಿ ಸ್ಟೇಟಸ್ನಲ್ಲಿ ಪೆಂಡಿಂಗ್ ಅಂತ ಬರ್ತದೆ. ನಾನು 1, 2, 3 ಮಕ್ಕಳದ್ದು ಮಾಡಿದ್ದೇನೆ. ಈಗ ನಾಲ್ಕನೇ ಮಗುದು ಪೆಂಡಿಂಗ್ ಅಂತ ಇದೆ ನೋಡಿ. ಅಲ್ಲಿ ಈ ಕಡೆ ಜನರೇಟ್ ಅಂತಿದೆ, ಆ ಜನರೇಟ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಾದ ನಂತರ ಕಾನ್ಸೆಂಟ್ ಫಾರ್ಮ್ ಓಪನ್ ಆಗ್ತದೆ. ಇಲ್ಲಿ ಭಾಳ ಮಾಹಿತಿ ತುಂಬುದಿರುವುದಿಲ್ಲ. ಐ ಅಂತಿದೆ, ಅಲ್ಲಿ ಮಗುವಿನ ಪಾಲಕರ ಹೆಸರನ್ನು ಟೈಪ್ ಮಾಡಬೇಕು. ನೀವು ಯಾವ ಲೆಟ್ರ್ ತುಂಬಿದ್ರು ಕೂಡ ಅದು ಅಲ್ಲಿ ಕ್ಯಾಪಿಟಲ್ ಲೆಟ್ರ್ ಬರ್ತದೆ.
ಹೆಸರು ಟೈಪ್ ಮಾಡಾದ ನಂತರ ಆ್ಯಸ್ the ಇಲ್ಲಿ ಫಾದರ್, ಮದರ್, ಲೀಗಲ್ ಗಾರ್ಡಿಯನ್ ಅಂತಿದೆ. ಅಲ್ಲಿ ನಾವು ತಂದೆ ಹೆಸರನ್ನು ತುಂಬೋದಿದ್ದರೆ ಫಾದರ್ ಅನ್ನೋದನ್ನು ಸೆಲೆಕ್ಟ್ ಮಾಡಬೇಕು. ತಾಯಿ ಹೆಸರನ್ನು ತುಂಬೋದಿದ್ದರೆ ಮದರ್ ಹೆಸರನ್ನು ಸೆಲೆಕ್ಟ್ ಮಾಡಬೇಕು. ಸಾಮಾನ್ಯವಾಗಿ ನಾವು ತಂದೆ ಹೆಸರನ್ನು ತುಂಬಿದ್ರೆ ಫಾದರ್ ಅಂತೇಳಿ ಸೆಲೆಕ್ಟ್ ಮಾಡಬೇಕು. ಮತ್ತು ಇಲ್ಲಿ ಫಾದರ್ ಅಂತ ಸೆಲೆಕ್ಟ್ ಮಾಡಿದ್ರೆ ಇಲ್ಲಿ ಫಾದರ್ ಐಡಿಯನ್ನು ತುಂಬಬೇಕಾಗ್ತದೆ. ಯಾವ ಐಡಿ ನಂಬರ್ ಬೇಕಾದ್ರೆ ನಾವು ತುಂಬೋದು. ನಾವು ಆಧಾರ್ ನಂಬರ್ ಅಂತೇಳಿ ಒಂದೇ ಅಲ್ಲ, Aadhaar, PAN, EPIC number, driving licence number, passport number. ಸಾಮಾನ್ಯವಾಗಿ ನಾವು ನಮ್ಮ ಹತ್ರ ಆಧಾರ್ ಕಾರ್ಡ್ ಇರೋದ್ರಿಂದ ಆಧಾರನ್ನು ನಾವು ಪ್ರೂಫಾಗಿ ತಗೊಳ್ಬೋದು ಮತ್ತು ಅದರ ನಂಬರನ್ನು ತುಂಬಬೇಕು. ಇಲ್ಲಿ ಆಧಾರ್ ನಂಬರನ್ನು ಟೈಪ್ ಮಾಡಾದ ನಂತರ ಸೀದಾ ಲಾಸ್ಟಿಗೆ ಪ್ಲೇಸ್ ಆಫ್ ಫಿಸಿಕಲ್ ಕಾನ್ಸೆಂಟ್ ಅಂತಿದೆ, ಅಲ್ಲಿ ಪ್ಲೇಸನ್ನು ತುಂಬೋದು. ಆಮೇಲೆ ಡೇಟ್, ನಾವು ಯಾವ ಡೇಟಿಗೆ ಮಾಡ್ತಾಯಿದ್ದೇವೆ ಆ ಡೇಟು ಕ್ಯಾಲೆಂಡರ್ನಲ್ಲಿ ಬರ್ತದೆ, ಅದನ್ನು ಸೆಲೆಕ್ಟ್ ಮಾಡಿದ್ರೆ ಆಯಿತು, ಆ ಡೇಟಲ್ಲಿ ಬರ್ತದೆ. ಅದರ ನಂತರ ಸಬ್ಮಿಟ್ ಕೊಟ್ಟರೆ ಆಯಿತು. APAAR ID generated successfully ಅಂತ ಬಂದು APAAR ID ಬರ್ತದೆ ಇಲ್ಲಿ. ಇದನ್ನು ಬರ್ಕೊಳ್ಬೇಕಾದ ಅವಶ್ಯಕತೆ ಇಲ್ಲ, ಅಂತಕ್ಕಂದರೆ APAAR ID ಅವರಲ್ಲಿ ಆ ಮಗುವಿನ ಮುಂದೆ ಮೆನ್ಷನ್ ಆಗಿರ್ತದೆ. ಬ್ಯಾಕ್ ಹೋಗೋದು, ಆಮೇಲೆ ಇನ್ನೊಂದು ಮಗುವಿನ ಮಾಹಿತಿಯನ್ನು ತುಂಬಿದ್ರಾಯ್ತು. ಹೀಗೆ APAAR ID ಮಾಹಿತಿಯನ್ನು ತುಂಬುವುದು ಭಾಳ ಸುಲಭ ಇದೆ, ಭಾಳ ಸುಲಭ ಇದೆ. ಇದು ನಿಮಗೆ ಉಪಯೋಗ ಆಗ್ತದೆ ಅಂತೇಳಿ ತಿಳ್ಕೊಳ್ತೇನೆ. ನಮಸ್ಕಾರ.